ತಹಸೀಲ್ದಾರ್ ಸಾಹೇಬರು ಇಳಕಲ್ ಇವರಿಗೆ ಸನ್ನಿಧಿಗೆ. ಮಾನ್ಯರೇ, ವಿಷಯ: ಸಂಕ್ಲಾಪುರ ಗ್ರಾಮದ ಸರ್ವೆ ನಂಬರ್ 35/2ರ ಸರ್ವೆ ಮಾಡಿ ಹದ್ದು ಬಾಂದ್ ಮಾಡಿಕೊಡುವ ಕುರಿತು ವಿಷಯ. ಮಾನ್ಯರೇ, ಈ ಕೆಳಗೆ ಸಹಿ ಮಾಡಿದ ಸಮಸ್ತ ಸಂಕ್ಲಾಪುರ ಗ್ರಾಮದ ಪ್ರವಾಸಿಗಳಾದ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸಂಕ್ಲಾಪುರ ಗ್ರಾಮದ ಸರ್ವೆ ನಂಬರ್ 35/2, ಕ್ಷೇತ್ರ 3 ಎಕರೆ, ಆಕಾರ 2.64, ಸದರಿ ಜಮೀನಿನಲ್ಲಿ ಸದ್ಯ ಊರು ಇದ್ದು, ಇದನ್ನು ಭೂಮಾಪನ ಇಲಾಖಾ ಅಧಿಕಾರಿಗಳಿಂದ ಅಳತೆ ಮಾಡಿಸಿ ಹದ್ದುಬಸ್ತ್ ಅಂದರೆ ಬಾಂದ್ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೂ ಊರಿನಲ್ಲಿ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಗಟಾರು, ನೀರಿನ ನಲ್ಲಿಗಳನ್ನು ಇತ್ಯಾದಿ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಳ್ಳಲು ಗ್ರಾಮದಲ್ಲಿ ತೊಂದರೆಯಾಗಿರುವುದರಿಂದ ದಯವಿಟ್ಟು ಗ್ರಾಮಸ್ಥರ ಕೋರಿಕೆಯ ಮೇರೆಗೆ ಪರಿಶೀಲಿಸಿ ಹದ್ದು ಬಾಂದು ಮಾಡಿಕೊಡಲು ಸಮಸ್ತ ಸಂಕ್ಲಾಪುರ ಗ್ರಾಮದ ಗುರು ಹಿರಿಯರು ಬರೆದುಕೊಂಡ ವಿನಂತಿ ಪೂರ್ವಕ ಮನವಿ ಇರುತ್ತದೆ.